Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ಬುಧವಾರದ vlog ಮಾಡ್ತಾಯಿದ್ದೆ. ವ್ಲಾಗ್ ಮಾಡ್ತಾಯಿದ್ದೀನಿ ಸರ್, ತುಂಬ ದಿನ ಆಯಿತು ವ್ಲಾಗ್ ಮಾಡಿ. ಮನೆ ಕ್ಲೀನ್ ಮಾಡ್ಕೊತಾ ಇದ್ದೆ, ಒಂದು ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋಣ ಅಂತ. ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ಸ್ವಲ್ಪ ಬಾಕ್ಸ್ ಎಲ್ಲ ತೊಳ್ಕೊಂಡು ಇದು ಮಾಡ್ಕೊಂಡಿದ್ದೆ. ಇದು ಯಾವಾಗಲೂ ತೊಳೆಯಲ್ಲ, ವರ್ಷಕ್ಕೊಂದ್ಸಲ ಮೇಲೆ ಫುಲ್ ದಬ್ಬಾಕಿರ್ತೀನಿ. ಅದನ್ನು ಈಗ ಮೇಲೆಲ್ಲ ಕ್ಲೀನ್ ಮಾಡ್ಕೊಂಡು ಮಾಡ್ತೀನಿ. ಹಿರಿಯರ ಪೂಜೆ ಮಾಡ್ತೀವಲ್ಲ, ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಮತ್ತೆ ಮಾಡ್ತಾಯಿದ್ದೀನಿ ಇವತ್ತು. ಆಮೇಲೆ ನೋಡಿ, ಇಷ್ಟೆಲ್ಲ ದಬ್ಬಾಕಿದ್ದೀನಿ, ತೊಳೆದು ಬಿಟ್ಟು ಇನ್ನೊಂದಷ್ಟಿತ್ತು ನೋಡಿ, ತುಂಬ ಇದೆ ಇನ್ನು. ಮನೆ ಹಂಗೆ ಅಲ್ವ, ಚಿತ್ರ ವಿಚಿತ್ರ, ಒಳ್ಳೆ ರಣರಂಗ ಆಗೋ ಇರುತ್ತೆ, ಯುದ್ಧ ಭೂಮಿ. ನಾವೆಲ್ಲ ಯುದ್ಧ ಮಾಡೋಕ್ಕೆ ಹೋಗೋ ಥರ. ಆಮೇಲೆ ಬೇಗ ಸಾಂಬಾರು ಮಾಡ್ಕೊಳೋಣ ಅಂತ ಹಂಗೆ ಸಾಂಬಾರಾಗಿತ್ತು. ನುಗ್ಗೆಕಾಯಿ ಬೇಳೆ ಹುಳಿ ಮಾಡಿದ್ದೆ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಬೇಕಲ್ಲ, ಅದಕ್ಕೆ ಬೇಗ ಅರ್ಧ ಗಂಟೆ ಆಗುತ್ತೆ. ಸ್ವಲ್ಪ ರೆಡಿ ಮಾಡ್ಕೊಂಬಿಟ್ರೆ ಇನ್ನು ಮಿಕ್ಕಿದ್ದವೆಲ್ಲ ಕ್ಲೀನ್ ಮಾಡ್ಕೋಬೋದು ಅಂತ ಅಡುಗೆ ರೆಡಿ ಮಾಡಿದೆ. ನುಗ್ಗೆಕಾಯಿ ಬೇಳೆ ಹುಳಿ, ಇನ್ನೇನು ನುಗ್ಗೆಕಾಯಿ ಸಾರು ಎಲ್ಲರಿಗೂ ಮಾಡೋಕ್ಕೆ ಬರ್ತಾಯಿದೆಯಲ್ಲ, ಅದೇ ಥರ ಸಿಂಪಲಾಗೆ ಮಾಡೋದು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ, ಈರುಳ್ಳಿ, ಟೊಮೆಟೊ ಕಾಯಿ ಎಲ್ಲ ಹಾಕ್ಬಿಟ್ಟು ರುಬ್ಬಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಕುದಿಯೋಕಾಯಿತು. ಆಮೇಲೆ ಸ್ವಲ್ಪ ಹಪ್ಪಳ ಕರಿಯೋಣ ಅಂತ ಕರಿತಾಯಿದ್ದೆ ನಂಚ್ಕೊಳಕ್ಕೆ. ನೆಂಚ್ಕೊಳಕ್ಕೆ ಏನಾದರೂ ಕೇಳ್ತಾರಲ್ಲ, ಅದಕ್ಕೆ ಹಪ್ಪಳ ಕರಿತಾಯಿದ್ದೀನಿ. ಆಮೇಲೆ ಸ್ವಲ್ಪ ಮಜ್ಜಿಗೆ ಕುಡ್ಕೊಂಬಿಡೋಣ ಅಂತ. ಮಧ್ಯಾಹ್ನ ಈಗ ಒಂದು ಸ್ವಲ್ಪ ಬಿಸಿಲು ಮಳೆನೂ ಇದೆ, ಮೋಡನೂ ಇದೆ, ಅದೇ ಸ್ವಲ್ಪ ಮಜ್ಜಿಗೆ ಇದ್ದರೆ ಚೆನ್ನಾಗಿರುತ್ತಲ್ವ. ನಾನು ಊಟಕ್ಕೆ ಮಜ್ಜಿಗೆ ಬೇಕೇ ಬೇಕು, ಹಾಗಾಗಿ ಮಜ್ಜಿಗೆ ಕಡಿತಾಯಿದ್ದೀನಿ. ಒಂದು ಲೋಟ ಮಜ್ಜಿಗೆ ಕುಡಿದ್ರೆ ಸಮಾಧಾನ ಊಟದ ಟೈಮು. ಇಲ್ಲ ಊಟ ಆದಮೇಲೆ, ಇಲ್ಲಾಂದರೆ ನಾನು ಅನ್ನಕ್ಕೆ ಹಾಕ್ಕೊಂಡ್ಬಿಡ್ತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ? ಕಮೆಂಟ್ ನೀವೆಲ್ಲ ಅಂತ ಯಾಕೆ ಮಾಡಿದ್ದು ಕಮೆಂಟ್ ಮಾಡಿ ಆಯಿತಾ. ಆಯಿತು, ಮಧ್ಯಾಹ್ನದೆಲ್ಲ ಊಟ ಆಯಿತು. ಆಮೇಲೆ ಸಂಜೆ ಒಂದು ಸ್ವಲ್ಪ ತರಕಾರಿ ಇತ್ತಲ್ಲ, ವೆಜಿಟೇಬಲ್ ಸಲಾಡ್ ಥರ ಮಾಡೋಣ ಅಂತ, ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಡಿಫ್ರೆಂಟಾಗಿ ಕಟ್ ಮಾಡ್ತಾಯಿದ್ದೀನಿ ಇವತ್ತು. ಸೇಮ್ ಸಲಾಡೆ, ಬಟ್ ಕಟಿಂಗ್ ಎಲ್ಲ ಸ್ವಲ್ಪ ಚೇಂಜ್. ಇದು ಉದ್ದುದ್ದಕ್ಕೆ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಈರುಳ್ಳಿನೆಲ್ಲ ಉದ್ದುದ್ದಕ್ಕೆ ಕಟ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಈ ಥರ ಉದುರು ಉದುರಾಗಿರಲಿ ಅಂತ ಉದ್ದುದ್ದಕ್ಕೆ ಸಣ್ಣಕ್ಕೆ ಮಾಡ್ತಾಯಿದ್ದೀನಿ. ಒಂದೇ ಥರ ತಿನ್ನೋಕ್ಕೆ ಬೋರಾಗಿರುತ್ತಲ್ಲ, ನೋಡಿದ್ರೆ ಬೇರೆ ಥರ ಅನಿಸುತ್ತಲ್ಲ, ಹಾಗಾಗಿ ಹಾಗೆ ಕ್ಯಾರೆಟ್ನು ಇದೇ ಥರ ಉದ್ದುದ್ದಕ್ಕೆ ತುರ್ಕೊತಾ ಇದ್ದೀನಿ. ಈ ಥರ ಹೇರ್ಕೊಳೋದು ಅಂತಾರೆ, ಆ ಥರ ಮಾಡ್ತಾಯಿದ್ದೀನಿ.
ಒಂದೇ ಥರ ಡಿಸೈನ್ ನೋಡಿ ನೋಡಿ ಟೇಸ್ಟ್ ಸೇಮೇ ಇರುತ್ತೆ, ಆದರೆ ಈ ಥರ ಉದ್ದುದ್ದು ಕಟ್ ಮಾಡಿ ಹೇಗಿರುತ್ತೆ ಅಂತ ಮೊನ್ನೆ ಯಾರೋ ಮಾಡಿದರು, ಅದಕ್ಕೆ ನೋಡ್ಬಿಟ್ಟು ಅವ್ರು ಬೇರೆ ಥರ ಮಾಡಿದರು, ನಾನು ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಹಾಗೆ ಸೌತೆಕಾಯಿನೂ ಉದ್ದುದ್ದಕ್ಕೆ, ಸೌತೆಕಾಯಿ ದಪ್ಪ ಬರಲ್ಲ, ಹಾಗೆ ತುಂಬ ತೆಳು ತೆಳು ಬರ್ತಾಯಿತ್ತು ಸೌತೆಕಾಯಿ. ಯಾರ್ಯಾರೋ ಮಾಡಿದರು, ಸಖತ್ತಾಗಿತ್ತು. ನನಗೆ ಆ ಥರ ತುರಿಯೋಕ್ಕೆ ಬರಲಿಲ್ಲ. ನೋಡಿ ಈ ಥರ ತೆಳು ಬರ್ತಾಯಿದೆ ಸ್ಲೈಸು ಉದ್ದುದ್ದಕ್ಕೆ. ಡಿಫ್ರೆಂಟಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ ಇವತ್ತು. ಗಂಟ್ಲು ಕಟ್ಕೊಂಡಿದೆ ಸ್ವಲ್ಪ, ಚೆನ್ನಾಗಿ ಕೆಲಸ ಮಾಡಿಬಿಟ್ನಲ್ಲ ಅದಕ್ಕೆ. ಈ ಥರ ಎಲ್ಲ ಉದ್ದುದ್ದಕ್ಕೆ ಫುಲ್ಲು ಕಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಬೇರೆ ಬೇರೆ ಥರ ಎಲ್ಲ ಮಾಡ್ತಾರೆ. ಅದು ಎಷ್ಟು ವೆರೈಟಿ ಸಲಾಡ್ ಮಾಡ್ತಾರೆ ಅಂದರೆ ನಾವು ಮಾಡಬೇಕು, ಎಷ್ಟು ಈಸಿ ಅಪ್ಪ ಮಾಡ್ಬಿಡ್ಬೇಕು ಅನಿಸುತ್ತೆ. ಅದು ಮಾಡೋಕ್ಕೋದ್ರೆ ಈ ಥರ ಎಲ್ಲ ಸರಿ ಬಂತು. ಇದು ಸೌತೆಕಾಯಿ ಒಂದು ಸ್ವಲ್ಪ, ಆಮೇಲೆ ಕಾಳು ಮೆಣಸಿನ ಪೌಡರ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಚಾಟ್ ಮಸಾಲ, ಆಮೇಲೆ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡೋದು. ಸ್ವಲ್ಪ ನಿಂಬೆಹಣ್ಣು ಒಂದು ಸ್ವಲ್ಪ ಹಿಂಡ್ಕೊಂಡ್ಬಿಟ್ರೆ ಸಲಾಡ್ ರೆಡಿ. ಇದೇ ಇವತ್ತಿನ ವ್ಲಾಗ್ ನಂದು. ಸಿಂಪಲ್ಲಾಗಿತ್ತು. ಸ್ವಲ್ಪನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು. ನೆಕ್ಸ್ಟ್ ವ್ಲಾಗು ಮಾಡ್ತೀನಿ, ನಿನ್ನೆ ವ್ಲಾಗು ಮಾಡ್ತಾಯಿರ್ತೀನಿ. ಆಮೇಲೆ ಟೊಮೆಟೊ ಹಚ್ಚಿಲ್ಲ, ಸಾರಿ. ಆಮೇಲೆ ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡ್ತಾನೆ ನೋಡಬೇಡಿ, ಕಮೆಂಟ್ ಸಪೋರ್ಟ್ ಮಾಡಿ. ಅದೆಲ್ಲ ಹಾಕಿದ್ನಲ್ಲ. ಆಮೇಲೆ ಇದು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದೇನಾಯಿತು, ಟೊಮೆಟೊನ ಅಲ್ಲೇ ಇಟ್ಕೊಂಡು ಮರ್ತುಬಿಟ್ಟಿದ್ದೆ, ಆಮೇಲೆ ತೊಗೊಂಡಿದ್ದೀನಿ ನಾನು. ಅದು ಚಾಟ್ ಮಸಾಲ ಎಲ್ಲ ಹಾಕಿದ ಮೇಲೆ ಇದು ಉದ್ದು ಉದ್ದಕ್ಕೆ ಹಚ್ಕೊಂಡು ಹಾಕ್ಕೊತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪು, ನಿಂಬೆಹಣ್ಣು ಹಿಂಡ್ಬಿಟ್ರೆ ರೆಡಿ.
ಅವಾಗ ಅವತ್ತು ಮಾಡಿದ್ದು 2 ದಿವಸ, 2 ದಿನ ಏನೋ ಆಯಿತು. ನಾನು ಅದು ಹೆಂಗೆ ಮಾಡಿದೆ ಅಂತ ಮರ್ತ್ಬಿಟ್ಟು ಈಗ ನೋಡ್ಕೊಂಡು ನೋಡಿಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ತಪ್ಪಿದರೆ ಕ್ಷಮೆ ಇರಲಿ, ಆಯಿತಾ?
ಏನೋ ನೋಡ್ಬಿಟ್ಟ.
ಇಷ್ಟು ಇವತ್ತಿನ ವ್ಲಾಗು.
ಆವತ್ತೇ ನೋಡಿದ್ದೆ.
ನೋಡ್ತಾ ಇರಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.
ಅದು ಮಾಡಕ್ಕೆ ಇವತ್ತು ನೋಡ್ತೀನಿ, ಡಿಲೀಟ್ ಆಗೈತೆ, ಡಿಲೀಟ್ ಮಾಡಿದ. ಅದ್ಯಾವ ನೂಡಲ್ಸ್ ಅಂತ.
ತುಂಬ ದಿನ ಆಯಿತು.
ಸೌತೆಕಾಯಿ ನೂಡಲ್ಸ್ ಅಂತ ಕಳಿಸ್ಬಿಟ್ಟು.
ಇನ್ನು ಮುಂದೆ ನಾನು ವ್ಲಾಗ್ ಮಾಡ್ತೀನಿ, daily vlog. Thank you for watching.